ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಭಾಗ್ಯ ಮತ್ತೆ ಮಗಳು ಒಂದಾಗಿದ್ದಲ್ದೆ ಭಾಗ್ಯಗೆ ಹುಡುಗನ್ ನೋಡು ಕಾರ್ಯಕ್ಕೆ ಮುಂದಾಗ್ತಿದಾರಪ್ಪ ಆದೀಶ್ವರ್ ಅವರು. ಹಾಗಿದ್ರೆ ಭಾಗ್ಯ ಮದ್ವೆನ, ಓ ಮೈ ಗಾಡ್, ಹಾಗಿದ್ರೆ ಭಾಗ್ಯಗೆ ಹುಡುಕ್ತಿರೋ ವರ ಯಾರಪ್ಪ, ಯಾರದು ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಅವರು ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ದಾರೆ. ಅದಕ್ಕೆ ಕಾರಣ ಶ್ರೇಷ್ಠ ಹೇಳಿದಂಥ ಆ ಒಂದು ಮಾತುಗಳು. ನಿಜವಾಗ್ಲೂ ಭಾಗ್ಯ ಮತ್ತು ಆದೀಶ್ವರ್ ಬಗ್ಗೆ ಒಂದು ರೀತಿಯ ಗಾಸಿಪ್ ಕ್ರಿಯೇಟ್ ಆಗಿಬಿಟ್ಟಿದೆ. ಆ ಒಂದು ಆಫೀಸ್ನಲ್ಲಿ ಗಾಸಿಪ್ ಕ್ರಿಯೇಟ್ ಆಗಿದೆ. ಎಲ್ಲರೂ ಕೂಡ ಭಾಗ್ಯ ಮತ್ತು ಆದಿ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಿದೆ ಅಂತ ಹೇಳ್ತಿದ್ದಾರೆ. ಈ ಒಂದು ವಿಷಯಕ್ಕೆ ಒಂದಷ್ಟು ಒಗ್ಗರಣೆಯನ್ನ ಕೂಡ ಹಾಕಿದ್ದು ಶ್ರೇಷ್ಠ ಅಂತಾನೆ ಹೇಳ್ಬೋದು. ಶ್ರೇಷ್ಠ ಎಲ್ಲರೂ ಕೂಡ ಸೇರ್ಕೊಂಡು ಮಾಡಿರ್ತಕ್ಕಂಥ ಕುತಂತ್ರ ಇಲ್ಲಿ ಆದೀಶ್ವರ್ಗೆ ಗೊತ್ತಾಗುತ್ತೆ. ಬಟ್ ಅದರಲ್ಲಿ ಶ್ರೇಷ್ಠ ಪಾಲ್ದಾರಿಕೆ ಇದೆ ಅನ್ನೋದು ಗೊತ್ತಾಗೋದಿಲ್ಲ. ಯಾಕಂದ್ರೆ ಶ್ರೇಷ್ಠನೇ ಬಂದು ಈ ರೀತಿ ನಡೀತಿದೆ, ನೀವಿಬ್ರು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಆದೀಶ್ವರ್ಗೆ ನೀಡಿದಾಳೆ. ಅದೇ ಕಾರಣಕ್ಕೆ ಶ್ರೇಷ್ಠ ಬಗ್ಗೆ ಅನುಮಾನ ಬಂದಿಲ್ಲ ಆದೀಶ್ವರ್ಗೆ. ಏನದು ನಮ್ಮಿಬ್ಬರ ನಡುವೆ ಅಂತ ಒಂದು ಸಂಬಂಧನೇ ಇಲ್ಲ, ಆದ್ರೂ ಕೂಡ ಜನರೆಲ್ಲ ಬೇರೆ ಬೇರೆ ತರನಾಗಿ ಮಾತಾಡ್ತಿದ್ದಾರೆ, ಖಂಡಿತ ಏನ್ ಮಾಡೋದು ಇದ್ರ ಬಗ್ಗೆ ಅಂತ ಯೋಚನೆ ಮಾಡಿದೆ. ಖಂಡಿತವಾಗ್ಲೂ ಭಾಗ್ಯನ ಅಲ್ಲಿಂದ ತೆಗಿಯೋಕ್ಕಾಗೋದಿಲ್ಲ. ಯಾಕಂದ್ರೆ ನಾನು ಅವ್ರನ್ನ ಕಷ್ಟಪಟ್ಟು ಇಂಟರ್ವ್ಯೂನಲ್ಲಿ ಅವರು ಪಾಸ್ ಆಗೋ ಹಾಗೆ ಮಾ ಪಾಸ್ ಆಗಲಿ ಅಂತ ಬಯಸದೆ ಅವರು ಕೂಡ ಕಷ್ಟಪಟ್ಟು ಓದಿ ಇಂಟರ್ವ್ಯೂನಲ್ಲಿ ಪಾಸ್ ಆದರು. ಅಂಥದ್ರಲ್ಲಿ ಈಗ ಕೆಲಸದಿಂದ ಕ ತೆಗೆದ್ರೆ ಅದು ಸರಿ ಬರುವುದಿಲ್ಲ, ಅವ್ರಿಗೆ ಮಾಡಿದ ಅವಮಾನ ಆಗ್ಬಿಡುತ್ತೆ. ಹಾಗಾಗಿ ನನಗೆ ಇರೋದು ಒಂದೇ ಹಾದಿ, ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅಂತ ಆದಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ಆದಿ ಭಾಗ್ಯದಿಂದ ಫುಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡ್ತಾರೆ. ಬಟ್ ಇದು ನಿಜವಾಗ್ಲೂ ಭಾಗ್ಯಗೆ ತುಂಬಾನೇ ಟ್ರಬಲ್ ಕೊಡ್ತದೆ, ತುಂಬಾನೇ ಬಾದರ್ ಮಾಡ್ತದೆ, ತುಂಬಾನೇ ತೊಂದರೆ ಮಾಡ್ತದೆ. ಈ ಒಂದು ವಿಷಯದಿಂದ ಸ್ವಲ್ಪ ಕುಗ್ಗಿದ್ದಾರೆ ಭಾಗ್ಯ ಕೂಡ. ಯಾಕೆ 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 ಅನ್ನೋ ಒಂದು ಕ್ವೆಶನ್ ಮಾರ್ಕ್ ಅವ್ರ ತಲೆಯಲ್ಲಿ ಓಡ್ತದೆ. ಈ ಒಂದು ನೋವನ್ನ ಕುಸುಮ ಅವ್ರ ಹತ್ರ ಹಂಚ್ಕೊಳ್ಳೋಕ್ಕೂ ಭಾಗ್ಯ ಮುಂದಾಗೋದಿಲ್ಲ. ಬಟ್ ಕುಸುಮ ಅವರು ತುಂಬಾನೇ ಹುಷಾರಾಗಿ ಭಾಗ್ಯ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಹೊರಗಡೆ ತೆಗಿತಾರೆ. ಭಾಗ್ಯ ಮನಸ್ಸಲ್ಲಿರ್ತಕ್ಕಂಥ ನೋವು ಕುಸುಮ ಅವ್ರಿಗೆ ಗೊತ್ತಾಗುತ್ತೆ. ಇದನ್ನ ನಾನೇ ಸರಿಪಡಿಸ್ಬೇಕು, ಯಾಕೆ ಫ್ರೆಂಡು ಈ ರೀತಿ ಮಾಡ್ತಿದ್ದಾನೆ ಅಂತ ತಿಳ್ಕೊಂಡಿದ್ದೆ ಆದೀಶ್ವರ್ ಆಫೀಸ್ಗೆ ಹೋಗ್ಬಿಡ್ತಾರೆ. ಆಫೀಸ್ಗೆ ಹೋಗಿದ್ದೆ ಆದಿನ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ನೀನು ಈ ರೀತಿ ಭಾಗ್ಯ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿದ್ಯಾ, ಭಾಗ್ಯ ಜೊತೆ ಯಾಕೆ ಸರಿಯಾಗಿ ಮಾತಾಡ್ತಿಲ್ಲ, ಭಾಗ್ಯ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ ಅಂತ ಹೇಳ್ತಿದ್ರೆ ಅದಕ್ಕೊಂದು ಕಾರಣ ಇದೆ ಅಂತ ಹೇಳಿ ಹೇಳ್ತಿದ್ದಾರೆ ಆದೀಶ್ವರ್. ಏನ್ ಮಾತಾಡ್ತಿದ್ಯಾ, ಅದಕ್ಕೆ ಒಂದು ಕಾರಣ ಇದೆಯಾ? ನಿಜವಾಗ್ಲೂ ಅವಳು ಈ ಒಂದು ವಿಷಯವನ್ನ ಹೊರಗಡೆ ತೆಗೆಸೋದ್ರಲ್ಲಿ ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಅಂತ ಗೊತ್ತು. ಅವಳು ಯಾವತ್ತೂ ಅವಳ ದುಃಖನಾಗ್ಲಿ ಯಾರ ಹತ್ರ ಕೂಡ ಹೇಳ್ಕೊಳ್ಳೋದಿಲ್ಲ. ಅವಳ ಒಂದು ಜವಾಬ್ದಾರಿ ಅತ್ತೆ ಮಾವ ನೋಡ್ಕೊಳ್ಳೋದು, ಅಪ್ಪ ಅಮ್ಮ ಮಕ್ಕಳು ನೋಡ್ಕೊಳ್ಳೋದೇ ಅವಳ ಬದುಕಾಗ್ಬಿಟ್ಟಿರತ್ತೆ. ಅವಳಿಗೂ ಖುಷಿ, ಸಂತೋಷ, ನೆಮ್ಮದಿ, ಕಷ್ಟ ಬಂದಾಗ ಒಂದು ಸಾಂತ್ವನ ಹೇಳೋಕೆ ಸಂಗಾತಿ ಯಾರೂ ಕೂಡ ಇಲ್ಲ. ಈಗ ನೀನು ಅವಳಿಂದ ಈ ರೀತಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿಬಿಟ್ರೆ ಅವಳ ಪರಿಸ್ಥಿತಿ ಹೇಗಾಗಬೇಕು, ಅವಳು ನಿನ್ನ ನಿಜವಾದ ಗೆಳೆಯ ಅಂತ ಫೀಲ್ ಮಾಡ್ತಿದ್ಲು ಅಂತ ಕುಸುಮ ಅವ್ರು ಹೇಳಿದಾಗ ಅದಕ್ಕೊಂದು ಕಾರಣ ಇದೆ, ಫ್ರೆಂಡು. ಯಾಕಂದರೆ ನನ್ನ ಮತ್ತು ಭಾಗ್ಯ ನಡುವೆ ಇರೋದು ಜಸ್ಟ್ ಫ್ರೆಂಡ್ಶಿಪ್ ಅಷ್ಟೇ. ಆದರೆ ಜನರೆಲ್ಲ ಬೇರೆ ಬೇರೆ ಥರನಾಗಿ ಮಾತಾಡ್ತಿದ್ದಾರೆ. ನನ್ನ ಮತ್ತು ಭಾಗ್ಯ ನಡುವೆ ಏನೋ ಒಂದು ಸಮಥಿಂಗ್ ನಡೀತಿದೆ, ಬೇರೆ ಇದೇ ಸಂಬಂಧ ಇದೆ ಅಂತ ಮಾತಾಡ್ಕೊತಿದ್ದಾರೆ. ನನ್ನಿಂದಾಗಿ ಭಾಗ್ಯಗೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ. ಅಂತ ಒಂದು ಸಿಚುವೇಶನ್ ಕ್ರಿಯೇಟ್ ಆಗಬಾರ್ದು, ಅದು ನಿಂತು ಹೋಗಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಿರೋದೇ ಹೊರತು ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ ಅಂದಾಗ ನೂರು ಜನ ನೂರು ಮಾತಾಡ್ಕೋತಾರೆ. ಆದರೆ ನನ್ನ ಸೊಸೆ ಬೆಂಕಿ ಅಂತವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತದೆ. ಯಾರು ಕೂಡ ಅವಳನ್ನ ಬೊಟ್ಟು ಮಾಡಿ ತೋರ್ಸೋಕ್ಕಾಗೋದಿಲ್ಲ ಅಂತ ವ್ಯಕ್ತಿತ್ವ ನನ್ನ ಸೊಸೆ ಅಂದು. ಜೊತೆಗೆ ನೀನು ಅವಳು ಫ್ರೆಂಡ್ಶಿಪ್ ಆಗಿ ಈಗ ದೂರ ಆಗ್ತಿದ್ರೆ ಅನ್ನೋ ಒಂದೇ ಕಾರಣಕ್ಕೆ ಅವರೆಲ್ಲ ಮಾತು ನಿಲ್ಲಿಸ್ಬಿಡ್ತಾರೆ ಅಂತ ಅನ್ಕೊಂಡಿದ್ರ? ಖಂಡಿತ ಇಲ್ಲ, ಅವ್ರಿಗೆ ಯಾವುದೇ ಕಾರಣಕ್ಕೂ ಮಾತು ನಿಲ್ಲಿಸೋದಿಲ್ಲ, ಇನ್ನಷ್ಟು ಮಾತಾಡ್ಕೋತಾರೆ. ನೀನು ಯಾಕೆ ಇದ್ರ ಬಗ್ಗೆ ಯೋಚನೆ ಮಾಡಿಲ್ಲ ಫ್ರೆಂಡು? ನಿಜವಾಗ್ಲೂ ನನ್ನ ಸೊಸೆ ಒಬ್ಬಂಟಿ, ಅವಳಿಗೆ ಸಂಗಾತಿ ಕೂಡ ಇಲ್ಲ, ಸಂಗಾತಿ ಕೂಡ ಬಿಟ್ಟು ಹೋಗಿದ್ದಾರೆ. ಕಷ್ಟ ಅಂದಾಗ ನಿನ್ ಕಷ್ಟ ಆಗ್ತದೆ, ಮನೇಲಿರು, ನಾನು ಜವಾಬ್ದಾರಿ ತಗೋತೀನಿ ಅಂತ ಹೇಳ್ತಕ್ಕಂಥ ಸಂಗಾತಿ ಇದ್ದಾರೆ. ಖಂಡಿತ ಇಲ್ಲ. ಈಗ ಅವಳ ಮನ್ಸಿನ ದುಃಖನ ಫ್ರೆಂಡ್ ಅಂತ ನಿನ್ನ ಹತ್ರ ಹೇಳ್ಕೊಂಡಿದ್ಲು, ಆದ್ರೆ ಈಗ ನೀನೇ ಅವಳಿಂದ ದೂರ ಆಗ್ಬಿಟ್ರೆ ಇಂಥ ಒಂದು ಘಟನೆ ನಡೆದಿದೆ ಅನ್ನೋದು ಅವಳು ಗೊತ್ತಾದ್ರೆ ಅವಳು ಇನ್ನಷ್ಟು ಎಷ್ಟು ಕುಸ್ತೋಗ್ತಾಳೆ ಅಂತ ಗೊತ್ತಿದ್ಯಾ? ನಿಜವಾಗ್ಲೂ ನನ್ನ ಸೊಸೆ ಪರಿಸ್ಥಿತಿ ನೆನ್ಸ್ಕೊಂಡ್ರೆ ಕಷ್ಟ ಆಗ್ತದೆ. ದಯವಿಟ್ಟು ಫ್ರೆಂಡು, ಯಾವುದೇ ಕಾರಣಕ್ಕೂ ಭಾಗ್ಯದಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಡ, ಅವಳು ತುಂಬ ಸಂಕಟ ಪಡ್ತಾಳೆ. ಇತ್ತ ಕಡೆ ತನ್ವಿ ಮನೇಲಿಲ್ಲ ಅನ್ನೋ ನೋವು, ಅತ್ತ ಕಡೆ ಪೂಜಾ, ಇತ್ತ ಕಡೆ ನೀನು ಕೂಡ ಈ ರೀತಿ ಮಾಡಿಬಿಟ್ರೆ ಅವಳ ಪರಿಸ್ಥಿತಿ ಏನಾಗಬೇಡ ಅಂತ ಕುಸುಮರು ಹೇಳಿ ಹೊರಟ್ಬಿಡ್ತಾರೆ. ನಂತರ ಆದೀಶ್ವರ್ಗೆ ಅನ್ಸುತ್ತೆ, ಹೌದಲ್ವಾ, ನಾನು ಯಾಕೆ ಇದ್ರ ಬಗ್ಗೆ ಈ ರೀತಿಯಾಗಿ ಯೋಚನೆ ಮಾಡಲಿಲ್ಲ, ಜಸ್ಟ್ ನಾನು ಒನ್ ಥಾಟಲ್ಲಿ ಯೋಚನೆ ಮಾಡಿಬಿಟ್ಟೆ, ಇಲ್ಲ ನಾನು ತಪ್ಪು ಮಾಡಿಬಿಟ್ಟೆ ಅಂತ ಆದೀಶ್ವರ್ಗೆ ಕೂಡ ಅನ್ಸುತ್ತೆ. ಈ ಕಡೆ ತನ್ವಿ ಮನೆಗೊಂದು ಭಾರ, ಮನೆಗೊಂದು ಒಕ್ಕರ್ಸ್ಕೊಂಡಿದೆ ಅಂತ ಶ್ರೇಷ್ಠ ಹೇಳಿದ ಮಾತನ್ನ ಕೇಳಿಸ್ಕೊಂಡ್ಬಿಟ್ಟಿದ್ದಾಳೆ. ತುಂಬ ಡಿಪ್ರೆಸ್ಡ್ ಆಗಿದ್ದಾಳೆ, ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ತುಂಬ ಹೊಟ್ಟೆ ಹಸುವಾಗ್ತದೆ, ಮನೆ ಡೋರ್ ಕೂಡ ಲಾಕ್ ಆಗಿದೆ, ಫೋನ್ ಮಾಡಿದ್ರೆ ನಾನು ಮೀಟಿಂಗಲ್ಲಿ ಇದ್ದೀನಿ ಅಂತ ಹೇಳ್ತಿದ್ದಾಳೆ ಶ್ರೇಷ್ಠ. ನಂಗೆ ತುಂಬ ಚೆನ್ನಾಗಿ ಗೊತ್ತದೆ ಅವ್ರು ನಾಟಕ ಮಾಡ್ತಿದ್ದಾರೆ, ಆಗಲೇ ಕೇಳಿಸ್ಕೊಂಡಲ್ವಾ ಒಕ್ಕರ್ಸ್ಕೊಂಡಿದೆ ಅಂತ ಹೇಳಿದ್ರು. ಖಂಡಿತವಾಗ್ಲೂ ಇವರು ಇಷ್ಟು ದಿನ ಮಾಡಿದ ನಾಟಕ. ಹಾಗಾದ್ರೆ ಅಪ್ಪ ಇದ್ದಾಗ ಇವ್ರು ನಾಟಕ ಮಾಡಿ ಚೆನ್ನಾಗಿ ನೋಡ್ಕೋತಿದ್ರು, ಅಪ್ಪ ಫಾರಿನ್ಗೆ ಹೋಗಿದ್ದ ತಡ ಅವ್ರ ಮುಖವಾಡ ಏನು ಅನ್ನೋದನ್ನ ತೋರಿಸ್ತಿದ್ದಾರೆ. ಖಂಡಿತವಾಗ್ಲೂ ಕೂಡ ಇವ್ರು ಇಷ್ಟು ದಿನ ಮಾಡಿದ ಎಲ್ಲವೂ ಕೂಡ ನಾಟಕನೇ. ಎಂಥ ತಪ್ಪು ಕೆಲಸ ಮಾಡಿಬಿಟ್ಟೆ ನಾನು ಮನೆಯಿಂದ ಆಚೆ ಬಂದು, ಈಗ ಹೊಟ್ಟೆ ಹಸುವಾಗ್ತದೆ, ಮನೆಗೆ ಹೋಗಬೇಕು, ಏನು ಮಾಡಿ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿಲ್ಲ. ಅಮ್ಮಂಗೆ ಕಾಲ್ ಮಾಡಿದ್ರೆ ಅಮ್ಮ ಅಜ್ಜಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾರೆ ನನ್ನ ಬಗ್ಗೆ, ನಾನು ನಡವಳಿಕೆ ಕೂಡ ಅದೇ ರೀತಿ ಇದೆ. ಅವತ್ತು ಮನೆಗೆ ಹೋದಾಗ ಎಷ್ಟೆಲ್ಲ ಹೇಳಿದ್ರು ಮನೆಯಲ್ಲೇ ಉಳ್ಕೊ ಅಂತ, ಆದರೆ ನಾನು ಮನೇಲಿ ಉಳ್ಕೊಳ್ಳೋದು ಬಿಟ್ಟು ನಾನು ಹೋಗ್ಬಿಡ್ತೀನಿ, ಶ್ರೇಷ್ಠ ಆಂಟಿ ಚೆನ್ನಾಗಿ ನೋಡ್ಕೋತಾರೆ, ಅಪ್ಪನ ಮನೇಲಿ ಇರ್ತೀನಿ, ನಾನು ಮತ್ತೆ ವಾಪಸ್ ಬರುವುದಿಲ್ಲ ಅಂತ ಹೇಳಿ ಬಂದ್ಬಿಟ್ಟ. ಹೀಗೆ ಯಾವ ಮುಖ ಇಟ್ಕೊಂಡು ಹೋಗ್ಲಿ ಅಂತ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ. ಇಲ್ಲ, ಸುನಂದ ಅಜ್ಜಿ ನನ್ನ ಜೊತೆ ತುಂಬ ಚೆನ್ನಾಗಿ ಮಾತಾಡಿದ್ರು, ಅವ್ರು ನನ್ನ ಪರ ಇರ್ತಾರೆ, ಅವರು ಕಾಲ್ ಮಾಡ್ತೀನಿ ಅಂತ ಅಂದ್ಕೊಂಡು ಅವರು ಕಾಲ್ ಮಾಡಬೇಕು ಅಂತ ಟ್ರೈ ಮಾಡ್ತಿದ್ದಾಳೆ. ಈ ಕಡೆ ಭಾಗ್ಯ ಕೂಡ ಮನೆಗೆ ಬರ್ತಿದ್ದೆ ಫುಲ್ ಖುಷಿ ಆಗಿದ್ದಾರೆ. ಅಮ್ಮನ ಹತ್ರ ಪೂಜಾ ಹುಷಾರಾಗ್ತಿದ್ದಾಳೆ ಅಂತ ಹೇಳ್ಕೋತಾರೆ. ಅಮ್ಮಂಗೂ ತುಂಬ ಖುಷಿ ಆಗುತ್ತೆ, ಬಟ್ ತನ್ವಿ ಕೂಡ ಬಂದಿಲ್ಲ ಅಂತ ಅಂತ ಹೇಳಿ ಭಾಗ್ಯ ಅವರೇ ಹೇಳಿದಾಗ ನನಗೂ ಕೂಡ ಗೊತ್ತು ಕಣೆ, ನಾನಿದ್ದಾಗಲೇ ಬಂದಿದ್ದು ನಿನ್ನ ಹತ್ರ ಹೇಳೋದು ಮರ್ತ್ಬಿಟ್ಟೆ, ದಯವಿಟ್ಟು ಅವಳನ್ನ ಕರ್ಕೊಂಡು ಬಾ, ಕೋಪ ಎಲ್ಲ ಬಿಟ್ಬಿಡು, ಅವಳಿಗೂ ಕೂಡ ನಿಮ್ಮ ಬಗ್ಗೆ ಇರೋ ಕೋಪ ಹೋಗ್ಬಿಟ್ಟಿದೆ ಅಂತ ಅನ್ನಿಸ್ತದೆ ಮಾತಾಡಿದ್ರೆ, ದಯವಿಟ್ಟು ಕಾಲ್ ಮಾಡು ಅವಳಿಗೆ, ಆ ಪಾಪ ತನ್ಮಯ್ ಕೂಡ ಅವಳನ್ನ ತುಂಬ ಮಿಸ್ ಮಾಡ್ಕೋತಿದ್ದಾನೆ ಅಂತ ಸುನಂದ್ ಅವ್ರಿಗೆ ಹೇಳಿದಾಗ ಭಾಗ್ಯ ಕೂಡ ತನ್ವಿಗೆ ಕಾಲ್ ಮಾಡಬೇಕು ಅಂತ ಹೋಗ್ತಾರೆ. ಬಟ್ ಅಷ್ಟರಲ್ಲಿ ಸುನಂದ್ ಅವ್ರಿಗೆ ತನ್ವಿನೇ ಕಾಲ್ ಮಾಡ್ತಾಳೆ. ಈ ತನ್ವಿನೇ ಕಾಲ್ ಮಾಡ್ತಿದ್ದಾಳೆ ಅಂತ ಹೇಳಿ ಹೇಳಿದಾಗ ತನ್ಮಯ್ ಕಾಲ್ ಕಿತ್ಕೊಂಡ್ಬಿಡ್ತಾರೆ. ಅಕ್ಕ ಹೇಗಿದೆಯಾ ಏನು ಅಂತಂದ್ರೆ ಅಕ್ಕ ಕಣ್ಣೀರು ಹಾಕೋಕೆ ಶುರು ಮಾಡ್ತಾಳೆ. ಅಮ್ಮಂಗೆ ಫೋನ್ ಕೊಡು ಅಂತಾಳೆ. ಈ ಕಡೆ ಅಮ್ಮಂಗೆ ಫೋನ್ ಕೊಡ್ತಿದ್ದಾಗೆ ಅಮ್ಮ ಹಲೋ ಅಂತ ಹೇಳ್ತಿದ್ದಾಗೆ ಇಲ್ಲಿ ಈ ಕಡೆನೂ ಸೈಲೆಂಟು, ಈ ಕಡೆ ನೀವು ಸೈಲೆಂಟು, ಅಮ್ಮ ಮಾತಾಡೋದಿಲ್ವಮ್ಮ ಅಂತ ತನ್ವಿ ಕಣ್ಣೀರು ಹಾಕೊಂಡು ಕೇಳಿದಾಗ ಬಂಗಾರಿ ಅಂತ ಹೇಳಿ ಕೊನೆಗೂ ಆ ಒಂದು ಧ್ವನಿ ಹೊರ ಬಂದೇ ಬಿಡುತ್ತೆ ಭಾಗ್ಯದಿಂದ. ಅಮ್ಮ ದಯವಿಟ್ಟು ನಾನು ತಪ್ಪು ಮಾಡಿಬಿಟ್ಟೆ ಅಮ್ಮ, ಶ್ರೇಷ್ಠ ಆಂಟಿ ಕೆಟ್ಟವ್ರಮ್ಮ, ಅವ್ರು ಇಷ್ಟು ದಿನ ಆಡಿದ ನಾಟಕ ಅಮ್ಮ, ಅವ್ರು ನಾನು ಚೆನ್ನಾಗಿ ನೋಡ್ಕೋತಿಲ್ಲ ಅಮ್ಮ, ತುಂಬ ಹೊಟ್ಟೆ ಹಸ್ವಾಗ್ತದೆ, ಮನೆ ಕೀ ಕೂಡ ಇಲ್ಲ, ಇದ್ರ ಒಳಗೆ ಹೋದ್ರೆ ಅಲ್ಲಿ ನಾನೇ ಅಡುಗೆ ಮಾಡ್ಕೊಳ್ಳೋಣ ಅಂದ್ಕೊಂಡ್ರೆ ಅಲ್ಲಿ ಸಾಮಾನು ಕೂಡ ಇರೋದಿಲ್ಲ, ಜೊತೆಗೆ ನನ್ನ ಹತ್ರ ದುಡ್ಡು ಕೂಡ ಇಲ್ಲ, ತುಂಬ ಹೊಟ್ಟೆ ಹಸ್ವಾಗ್ತದೆ, ನಾನು ತಪ್ಪು ಮಾಡಿಬಿಟ್ಟೆ ಇವ್ರನ್ನ ನಂಬಿ ಅಂತ ಹೇಳ್ಕೊಂಡಾಗ ಅಳ್ಬೇಡ ತನ್ವಿ, ನಾನು ಬರ್ತಿದ್ದೀನಿ, ನಾನು ನಿನ್ನನ್ನು ಕರ್ಕೊಂಡು ಬರ್ತೀನಿ, ಅಳ್ಬೇಡ ಕಂದ ಅಂತ ಭಾಗ್ಯ ಹೇಳ್ತಾರೆ. ಇದರಿಂದಾಗಿ ತನ್ವಿಗೆ ತುಂಬ ಖುಷಿ ಆಗ್ಬಿಡುತ್ತೆ. ಅಮ್ಮ ನೀನು ಹೋಗ್ತಿದ್ಯಾ ಅಕ್ಕನ ಕರ್ಕೊಂಡು ಬರೋದಕ್ಕೆ, ನಾನು ಬರ್ತೀನಮ್ಮ ಅಂತ ಪ್ರೀತಿಯಿಂದ ಖುಷಿಯಿಂದ ಕೇಳ್ಕೊತಾನೆ. ಖಂಡಿತ ಅಂತ ಹೇಳಿ ಅಮ್ಮ ಮಗ ಇಬ್ರು ಕೂಡ ತನ್ವಿನ ಕರ್ಕೊಂಡು ಬರುವುದಕ್ಕೆ ಶ್ರೇಷ್ಠ ಮನೆಗೆ ಹೋಗ್ತಿದ್ದಾರೆ. ಇತ್ತ ಕಡೆ ಆದೇಶ್ವರ್ ಅವರು ಯೋಚನೆ ಮಾಡ್ತಿದ್ದಾರೆ, ಹೌದಲ್ವಾ ನನ್ನ ಫ್ರೆಂಡ್ ಹೇಳಿದ್ ನಿಜ, ನಾನು ಗೆಳತಿಯಿಂದ ದೂರ ಆಗ್ಬಾರ್ದಿತ್ತು, ಎಂತ ತಪ್ಪು ಕೆಲಸ ಮಾಡಿಬಿಟ್ಟೆ ನಾನು, ನಿಜವಾಗ್ಲೂ ಗೆಳತಿ ಹೇಳಿದ ಮಾತುಗಳು ಖಂಡಿತವಾಗ್ಲೂ ನಿಜ. ಭಾಗ್ಯಗೆ ನಾನವತ್ತು ಗಿಫ್ಟ್ ಕೊಡೋ ಬದಲು ಅವಳ ಖುಷಿ ಸಂತೋಷವನ್ನ ನೋಡ್ಬೇಕಿತ್ತು. ಖಂಡಿತವಾಗ್ಲೂ ಅವ್ರಿಗೆ ಒಂದು ಸಂಗಾತಿಯ ಅವಶ್ಯಕತೆ ಇದೆ, ಅವರ ಕಷ್ಟದಲ್ಲಿ ಜೊತೆಯಾಗಿ ಒಂದು ವ್ಯಕ್ತಿ ನಿಂತ್ಕೊಳ್ಳತಕ್ಕಂಥ ಅವಶ್ಯಕತೆ ಇದೆ. ಇಲ್ಲ ಅವ್ರಿಗೆ ಒಂದು ಸಂಗಾತಿ ಬೇಕಾಗಿದೆ. ಇನ್ನು ಮುಂದೆ ನನಗೆ ಇರೋ ಕೆಲಸನೇ ಒಂದೇ ಒಂದು, ಅದು ಭಾಗ್ಯಗೆ ಒಂದು ಒಳ್ಳೆ ಸಂಗಾತಿಯ ಬೆಸ್ಟ್ ಪಾರ್ಟ್ನರನ್ನು ಹುಡ್ಕೋದು ಅಂತ ಹೇಳಿ ಇಲ್ಲಿ ಆದೀಶ್ವರ್ ಡಿಸೈಡ್ ಮಾಡ್ಕೊತಿದ್ದಾರೆ. ಈ ಕಡೆ ಭಾಗ್ಯ ಹೋಗಿದೆ, ತನ್ವಿನ ಅಪ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ತನ್ನ ಮಗಳಿಗೆ ಇಷ್ಟೆಲ್ಲ ಹಿಂಸೆ ಕೊಟ್ಟ ಶ್ರೇಷ್ಠನ ಸುಮ್ಮನೆ ಬಿಡ್ತಾಳ? ಖಂಡಿತವಾಗ್ಲೂ ಖಡಕ್ಕಾಗಿ ಇಲ್ಲಿ ಶ್ರೇಷ್ಠಗೆ ಗ್ರಾಚಾರ ಬಿಡಿಸ್ತಾರೆ. ಭದ್ರಕಾಳಿ ಅವತಾರವನ್ನ ತಾಳಿದೆ ಪೊಲೀಸವ್ರನ್ನ ಕರ್ಕೊಂಡು ಶ್ರೇಷ್ಠಗೆ ಪಾಠ ಕಲಿಸ್ತಾಳ. ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ರೀಚ್ ಮಾಡೋದನ್ನ ಮರಿ.